ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಪ್ರಶ್ನೆ, ಒಬ್ಬ ದೊಡ್ಡ ವ್ಯಕ್ತಿ, ದೊಡ್ಡ ಅಧಿಕಾರಿ, ಅವರಿಗೆ ಒಂದು ಸಮಸ್ಯೆ ಆಗಿದೆ. ಮನೆಯಲ್ಲಿ ಇರಬೇಕಾದ್ರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸಮಸ್ಯೆ ಬರ್ತಿಲ್ಲ. ಆ ಒಂದು ಕೆಲಸ ಮಾಡುವಂತಹ ಪ್ಲೇಸ್ಗೆ ಹೋದಾಗ ಅವ್ರ ಸೀಟ್ ಏನಿದೆಯಲ್ಲ ಅಲ್ಲಿ ಕೂತ್ಕೊಂಡಾಗ ನೆನಪಿನ ಶಕ್ತಿ ಕಡಿಮೆ ಆಗ್ತಾ ಇದೆಯಂತೆ. ಆ ಪ್ಲೇಸಲ್ಲಿ ಕುತ್ಕೊಂಡ ತಕ್ಷಣ ಯಾರೋ ಒಬ್ಬ ವ್ಯಕ್ತಿ ಬಂದು ಅವ್ರ ಮೈ ಮೇಲೆ ಕುತ್ಕೊಂಡಂಗೆ ಆಗುತ್ತಂತೆ. ಇದಕ್ಕೆ ಮೂಲ ಕಾರಣ ಏನಿರ್ಬೋದು ತಿಳಿಸ್ಕೊಡಿ ಅಂತೇಳಿ ಕೇಳ್ಕೊಂಡಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಅವ್ರಿಗೆ ಏನು ಕೆಲಸ ಕೂಡ ಮಾಡೋದಕ್ಕೆ ಆಗ್ತಾ ಇಲ್ಲಂತೆ. ಯಾವುದಕ್ಕೋ ಸೈನ್ ಹಾಕೋದು ಇನ್ಯಾವುದಕ್ಕೋ ಸೈನ್ ಹಾಕ್ತಾ ಇದ್ದಾರಂತೆ. ತುಂಬ ಮರವು ಬರ್ತಾ ಇದೆಯಂತೆ. ಈ ಥರ ಏನಿದ್ರು ಆಫೀಸಲ್ಲಿ ಮಾತ್ರ ಆಗ್ತಾ ಇದೆಯಂತೆ, ಆದರೆ ಹೊರಗಡೆ ಈ ಥರ ಸಮಸ್ಯೆ ಆಗ್ತಾ ಇಲ್ಲ, ನಾನು ತುಂಬ ಆ್ಯಕ್ಟಿವ್ ಆಗಿರ್ತೀನಿ, ಯಾಕೆ ಈ ಥರ ಆಗ್ತಿದೆ ಅಂತೇಳಿ ಪ್ರಶ್ನೆಯನ್ನು ಕೇಳಿದ್ದಾರೆ. ನೋಡಿ, ಇದಕ್ಕೆ ಒಂದು ಕೈಮದ್ದು ಕೂಡ ಕಾರಣ ಆಗಿರ್ಬೋದು, ಜೊತೆಯಲ್ಲಿ ಕೈ ಮಸಿನೂ ಕೂಡ ಕಾರಣ ಆಗಿರ್ಬೋದು. ಕೆಲವೊಂದು ಪ್ರಯೋಗದ ಮುಖಾಂತರವಾಗಿ ಈ ರೀತಿಯಾಗಿ ಮಾಡಿದಾಗ ಒಂದು ಆತ್ಮ ಸಂಚಾರ ಆಗ್ತಾ ಇರುತ್ತೆ, ನಿಮ್ಮ ಹಿಂದೆ ಮುಂದೆ ಸುತ್ತುತ್ತಾ ಇರುತ್ತೆ ಅದು. ಆ ಒಂದು ಪ್ಲೇಸಲ್ಲೇ ಅದನ್ನು ಮಾಡಿರ್ತಾರೆ. ಆ ರೀತಿಯಾಗಿರ್ತಕ್ಕಂಥ ಒಂದು ಪ್ರಯೋಗವನ್ನು ಮಾಡಿದಾಗ ಏನಾಗುತ್ತೆ ಅಂತ ಅಂದರೆ, ನೀವು ನೀವಾಗಿರೋದಿಲ್ಲ, ನೀವು ಯಾವುದಕ್ಕೋ ಸೈನ್ ಹಾಕೋದು ಇನ್ಯಾವುದಕ್ಕೋ ಸೈನ್ ಹಾಕ್ತೀರಾ, ನೀವು ಯಾವುದೋ ಏನೋ ವರ್ಕ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರಾ, ಅದು ಇನ್ನೇನೋ ಒಂದು ಕಸಿವಿಸಿಯಾಗಿ ನಿಮಗೇನೆ ಕನ್ಫ್ಯೂಸ್ ಆಗಿಬಿಟ್ಟು ಆ ವರ್ಕಲ್ಲಿ ಇಂಟ್ರೆಸ್ಟೇ ತೋರಿಸೋದಿಲ್ಲ, ಇಲ್ಲ ಗಮನನೇ ಬರೋದಿಲ್ಲ ನಿಮಗೆ, ಬೇರೆ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳು ನೀವಾಗೇ ನೀವು ತಂದ್ಕೊಳ್ತೀರಾ. ಈಗ ಯಾರನ್ನೋ ಒಬ್ರನ್ನ ಚೆನ್ನಾಗಿ ಮಾತಾಡ್ಸ್ತಾ ಇರ್ತೀರಾ ಅಂತ ತಿಳ್ಕೊಳ್ಳಿ, ಇದ್ದಕ್ಕಿದ್ದಂಗೆ ನೀವು ರೈಸ್ ಆಗೋವಂಥದ್ದು, ಈ ಥರ ಸುಮಾರು ಸಮಸ್ಯೆಗಳು ನಡೆದಿರ್ತಕ್ಕಂಥ ವ್ಯಕ್ತಿಗಳನ್ನು ನಾನು ನೋಡಿದ್ದೀನಿ. ಅದು ಈ ರೀತಿಯಾಗಿರ್ತಕ್ಕಂಥ ಪ್ರಯೋಗಗಳು ನಡೆದಾಗ ಆ ಥರ ಒಂದು ಸಮಸ್ಯೆ ಉಂಟಾಗುತ್ತೆ. ಕೇವಲ ಅದೊಂದು ಮಸಿ ಇರುತ್ತೆ, ಆ ಮಸಿಯನ್ನು ಹಚ್ಚಿದಾಗ್ಲೂ ಹೀಗಾಗುತ್ತೆ. ತಲೆಬಾಗು ಕಚ್ಚಿದಾಗ್ಲೂ ಕೂಡ, ನೀವು ಆಫೀಸಲ್ಲಿ ಕೆಲಸ ಮಾಡ್ತಿರಲ್ಲ ಆ ಪ್ಲೇಸಲ್ಲಿ ಹಚ್ಚಿದಾಗಲೂ ಕೂಡ ಈ ಥರದ ಒಂದು ಸಮಸ್ಯೆ ಉಂಟಾಗ್ತಾ ಇರುತ್ತೆ. ಹಾಗಾಗಿ ನೀವು ಒಂದು ಚಿಕ್ಕ ಪ್ರಯೋಗವನ್ನು ಮಾಡ್ಬೋದು. ಸ್ವಲ್ಪ ಗೋಮೂತ್ರವನ್ನು ತೆಗೆದುಕೊಳ್ಳಿ, 3 ಜಾಗದ ನೀರನ್ನು ತೆಗೆದುಕೊಳ್ಳಿ, ಹಾಗೆ ಪಚ್ಚ ಕರ್ಪೂರನ ತೆಗೆದುಕೊಳ್ಳಿ. ಇದಿಷ್ಟನ್ನು ಮಿಕ್ಸ್ ಮಾಡಿ, ಆ ನೀರಿಗೆ ಮಿಕ್ಸ್ ಮಾಡಿಬಿಟ್ಟು ಕಾಳಿ ಮಂತ್ರ ಯಾವುದಾದ್ರೂ ಸರಿನೇ, ಅಂದರೆ ಸಾಧಾರಣ ಮಂತ್ರ ಆಗಿರಬೇಕು, ಆ ಮಂತ್ರವನ್ನು ಹೇಳಿ. ಇಲ್ಲಾಂದರೆ ಕಾಳಿ ದೇವರೇ ಈ ಥರ ಒಂದು ಸಮಸ್ಯೆ ಇದೆ, ಈ ಸಮಸ್ಯೆಯಿಂದ ನಾವು ಹೊರಗಡೆ ಬರಬೇಕು, ಈ ಥರ ಆಗ್ತಿದೆ ಅಂತ ಜಸ್ಟ್ ನೀವೊಂದು ಪ್ರೇಯರ್ ಮಾಡಿಕೊಂಡು ನೀವು ಕುತ್ಕೊಂಡಿದ್ದ ಪ್ಲೇಸಲ್ಲಿ ನೀವು ಪ್ರೋಕ್ಷಣೆನಾದ್ರೂ ಮಾಡ್ಬೋದು, ಇಲ್ಲಾಂದರೆ ಅದನ್ನ ಕಂಪ್ಲೀಟಾಗಿ ಆದ್ರೂ ವಾಶ್ ಮಾಡ್ಬೋದು. ಅಕಸ್ಮಾತ್ ಈ ಥರದ್ದು ಏನಾದ್ರು ಸಮಸ್ಯೆ ಇತ್ತು ಅಂದರೆ ಅಲ್ಲಿ ಕ್ಲಿಯರ್ ಆಗುತ್ತೆ. ಅದು ಆಗ್ತಾನೆ ಏನಾದ್ರೂ ಆಗಿರ್ತಕ್ಕಂಥ ಸಮಸ್ಯೆ ಆಗಿದ್ದರೆ, ಇಲ್ಲ ತುಂಬ ತಡವಾಗಿ ಒಂದು 2 ವರ್ಷನೋ 3 ವರ್ಷನೋ ಈ ಥರ ಸಮಸ್ಯೆ ಆಗಿತ್ತು ಅಂದರೆ ಆ ಒಂದು ಬೆಂಚಿನಲ್ಲಿ ಅದೆಲ್ಲ ಕಂಪ್ಲೀಟಾಗಿ ಆವರಿಸ್ಕೊಂಡಿರುತ್ತೆ. ಸೊ ಹಾಗಾಗಿ ಇದೊಂದು ಪ್ರಯೋಗವನ್ನು ಮಾಡಿ ನೋಡಿ. ಜೊತೆಯಲ್ಲಿ ನೀವು ಕೂತ್ಕೊಳ್ಳುವಂತಹ ಸ್ಥಳದಲ್ಲಿ ನೀವು ಗಣಪತಿ ಮಂತ್ರವನ್ನು ಹೇಳಿ ಕೂತ್ಕೊಳ್ಳೋದ್ರಿಂದನೂ ಕೂಡ ಗಣಪತಿನೂ ಕೂಡ ನಮಗೆ ರಕ್ಷಣೆಯನ್ನು ನೀಡ್ತಾ ಹೋಗ್ತಾರೆ. ಈ ಒಂದು ಕೈಮಸಿ ಆಗಿದ್ರೂ ಕೂಡ ಈ ಥರ ಸಮಸ್ಯೆ ಆಗುತ್ತೆ. ಕೈಮದ್ದು ಹಾಕಿದ್ರೂ ಕೂಡ ನಿಮಗೆ ಒಳಗಡೆಯಿಂದ ಏನಾದ್ರು ಸಮಸ್ಯೆ ಆಗಿದ್ರೂ ಕೂಡ ಈ ರೀತಿ ಆಗ್ತಾ ಇರ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಕೊಂಡು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.